ಸರ್, ಈಗ ಮೈಸೂರಲ್ಲಿ ಏನು ಸಮಸ್ಯೆ ಆಗಿದೆ, ಇಲ್ಲಿ ಊಬರ್ ಸಮಸ್ಯೆ ಆಗಿದೆ, ಬೆಂಗಳೂರಲ್ಲಿ ಓಲಾ ಸಮಸ್ಯೆ ಆಗಿದೆ. ನಮ್ಮದು ನೀವು ಒಂದು ವಿಡಿಯೋ ಪಬ್ಲಿಸಿಟಿ ಆದಮೇಲೆ ಬೆಂಗಳೂರಿಂದ ನಮಗೆ ಲೈವ್ ಮುಖಾಂತರ ಮಾತಾಡಿದ್ದಾರೆ, ನಾವು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಅಲ್ಲಿರೋ ಡ್ರೈವರ್ಗಳು ನಮಗೆ ಕೈ ಜೋಡಿಸ್ತೀನಿ ಅಂತಿದ್ದಾರೆ.
ನಮ್ಮಲ್ಲಿ ಏನಪ್ಪ ಮನವಿ ಅಂದರೆ, ನಮ್ಮ ಆಟೋ ಡ್ರೈವರ್ಗಳೆಲ್ಲ ಒಗ್ಗಟ್ಟಿಂದ ಸೇರಿಕೊಂಡು ಈ ಊಬರನ್ನು ಭೂತನ ಆದಷ್ಟು ಬೇಗ ಮೈಸೂರಿಂದ ತೊಲಗ್ಸೋಕೆ ಪ್ರಯತ್ನ ಮಾಡ್ತೀವಿ.
ಇನ್ನೊಂದು, ಇವರು ಲೈಸೆನ್ಸ್ ತಗೊಂಡಿಲ್ಲ. ಇವ್ರು ತಗೊಂಡಿರೋದು ಏನಕ್ಕೆ ಗೊತ್ತಾ? ಲೈಸೆನ್ಸು ಫೋರ್ ವೀಲ್ಗೆ ಮಾತ್ರ. ಇವರು ಓಲಾ, ಊಬರ್, ರ್ಯಾಪಿಡ್ ಇವರು ಫೋರ್ ವೀಲ್ಗೆ ಮಾತ್ರ ಇವರು ಅಗ್ರಿಗೇಟ್ ಕಂಪ್ನಿಗಳು ಲೈಸೆನ್ಸ್ ತಗೊಂಡಿರೋದು. ಆಟೋಗೆ ಲೈಸೆನ್ಸ್ ತಗೊಂಡಿಲ್ಲ. ಎಲ್ಲ ಚೆಕ್ ಮಾಡಿ ಇವರು ಸೂಟ್ ಕೇಸ್ ತಳ್ಳಿ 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 ಆಟೋ ಎಲ್ಲ ಇದು ಮಾಡಿದ್ದಾರೆ ಸರ್. ಲೈಸೆನ್ಸೇ ಇಲ್ಲ. ಅಗ್ರಿಗೇಟ್ ಕಂಪ್ನಿಲಿ ಆಟೋಗಳಿಗೆ ಲೈಸೆನ್ಸೇ ಕೊಟ್ಟಿಲ್ಲ.
ನಾವು ನಿಮ್ಮ ಸಪೋರ್ಟ್ ಸತ್ಯಾಗ್ಲೂ ಮಾಡೇ ಮಾಡ್ತೀವಿ ಸರ್. ನೀವು ನಮ್ಮ ಜೊತೆಗಿದ್ದೀರಾ ಅಂದ್ರೆ ನಾವು ನಿಮ್ಮ ಜೊತೆಗಿದ್ದೀವಿ. ನೀವೇ ಸರ್ ಈ ವಿಡಿಯೋ ಮುಖಾಂತರ ಹೇಳ್ಬೇಕಾಗಿರೋದು, ನಾವೊಂದು ಸರ್ ಕರೆಕ್ಟಾಗಿದ್ದೀವಿ, ಆನೆಸ್ಟ್ ಆಗಿದ್ದೀವಿ. ಕೆಲವರು ಹೊಡಿತಾರೆ ನೋಡಿ ಊಬರು, ಅಂಥವ್ರಿಗೆ ಸರ್ ಮೂರು ಬಿಟ್ಟು ನನ್ನ ಮಕ್ಕಳು ಸರ್, ಓಪನ್ ಆಗಿ ಹೇಳ್ತೀವಿ ಸರ್. ಅವ್ರಿಗೂ ಅವ್ರ ಮನೇಲಿ ತಂದೆ ತಾಯಿ ಸರ್, ನಮಗೂ ತಂದೆ ತಾಯಿ ಅಕ್ಕ ಮಕ್ಕಳು, ನಮಗೂ ಮೂರು ಮಕ್ಕಳಿದೆ ಸರ್.
ಓಕೆ, ಈಗ ಊಬರ್ ಕಂಪ್ನಿನ ಹೇಳ್ತಿರೋಷ್ಟೇ 15 ರೂಪಾಯಿ ಏನು ಕಾನೂನು ಪ್ರಕಾರ ಇದೆ ಅದನ್ನು ಆಟೋ ಡ್ರೈವರ್ಗಳಿಗೆ ಕೊಡಿ, ಇಲ್ವಾ ಪರ್ಯಾಯವಾಗಿ ನಾವಂತೂ ಯೋಚನೆ ಮಾಡೇ ಬಿಡ್ತೀವಿ. ಇವತ್ತಿಲ್ಲ ನಾಳೆ ಯಾವತ್ತಿದ್ರು ನಿಮಗೆ ಪೆಟ್ಟು ಅಂತ ಕೊಟ್ಟೆ ಕೊಡ್ತೀವಿ. ಇದು ಆಟೋ ಡ್ರೈವರ್ಗಳ ಸಿಟ್ಟು, ಅದು ಹೊಟ್ಟೆ ಹಸಿವಿನ ಸಿಟ್ಟು ರೀ.
ಇವ್ರು ಸರ್ಕಾರದವ್ರು ಏನು ಬ್ಯಾನ್ ಮಾಡಬೇಕು ಅಂದರೆ ಇವತ್ತೇ ಮಾಡೋದು ಇವರು ಮೀಟ್ರ್ ಹಾಕ ನೋಡಿರಿ ಅಂತ. ಯಾಕೆ ಸರ್ಕಾರಕ್ಕೆ ತಾಕತ್ತಿಲ್ವಾ? ತಾಕತ್ತಿಲ್ವಾ ಸರ್? ಇವರೇ ಇಸ್ಕೊಳ್ಳಿ ಬಿಡಿ ಸರ್, ದಿನಕ್ಕೆ 50 ರೂಪಾಯಿ 50 ರೂಪಾಯಿ ಇಸ್ಕೊಳ್ಳಿ ಸರ್. ನಮ್ಮ ಸರ್ಕಾರ ನಮ್ಮ ತೆರಿಗೆ ದುಡ್ಡು ನಮಗೆ ಬರ್ತದೆ.
ಮೈಸೂರಿನಲ್ಲಿ ಊಬರ್ ಆ್ಯಪ್ನ ನಾವು ಅನ್ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ, ಡಿಲೀಟ್ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕೂ ಇಂಥ ಊಬರ್ ಇಂಥ ಸುಲಿಗೆ ಮಾಡೋ ಕಂಪ್ನಿ, ನಮ್ಮ ಆಟೋ ಡ್ರೈವರ್ಗಳಿಗೆ ಸುಲಿಗೆ ಮಾಡೋ ಕಂಪ್ನಿನ ನಾನು ಮೈಸೂರಿನಲ್ಲಿ ಇಟ್ಕೊಳ್ಳಲ್ಲ ಅಂತ ಅವತ್ತು ಶಪಥ ಮಾಡಿದ್ರು. ಬಟ್ ಎಲ್ಲ ಒಗ್ಗಟ್ಟಾಗಿದ್ದಾರೆ, ಆಟೋದವರೆಲ್ಲ ಒಗ್ಗಟ್ಟಾಗಿದ್ದಾರೆ ಈ ವಿಷಯದಲ್ಲಿ ಅಲ್ವಾ. ಸೊ ಹಾಗೆಯೇ ನಾನು ಸುದ್ದಿ ಮಾಡಿದ ನಂತರ ಸೊ ಯಾರು ವೆಂಡರ್ ಹತ್ರ ನಾನು ಮಾತಾಡಿದೆ, ಯಾಕೆ ಆಟೋದವ್ರಿಗೆ ನೀವು ತೊಂದರೆ ಕೊಡ್ತಾ ಇದ್ದೀರಾ, ಯಾಕೆ ಆಟೋದವ್ರಿಗೆ ಮೋಸ ಮಾಡ್ತಾ ಇದ್ದೀರಾ ಅಂತ. ಆಗ ನಾನಿಂದ 14 ರೂಪಾಯಿ ನಾನು ಕೊಡ್ತಾ ಇದ್ದೀನಿ ಸರ್ ನಾನು, ಆದರೆ ಇನ್ನೂ 3 ರುಪೀಸ್ ಕೊಡಬೇಕು, ಅದನ್ನು ಏನು ಪ್ರೀಮಿಯಂ ಅಂತ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಡ್ತೀವಿ ಸರ್, ಇವತ್ತು ನಾಳೆಲ್ಲ ಆಗುತ್ತೆ, ಅಪ್ಡೇಟ್ ಆಗುತ್ತೆ ಅಂತ ಹೇಳಿದ್ದೇನೆ. ಬಟ್ ನಾನು ಸುದ್ದಿ ಮಾಡಿದ ಮೇಲೆ ಇವಾಗ ಎಷ್ಟು ಬರ್ತಾ ಇದೆ ಅದು ಊಬರಿಂದ ಎಷ್ಟು ಬರ್ತಾ ಇದೆ
ಸರ್ ನಮಸ್ತೆ.
12 ರೂಪಾಯಿ 50 ಪೈಸಾ ಬರ್ತಾ ಇದೆ.
ಈಗ ಒಬ್ರಿಗೆ 14 ರೂಪಾಯಿ ಅಂತ ಕೊಡ್ತಾ ಇದ್ದಾರೆ, ಕೆಲವ್ರಿಗೆ 12.5 ರೂಪಾಯಿ ಅಂತ ಮಿನಿಮಮ್ ಅಂತ ಕಿಲೋಮೀಟ್ರಿಗೆ ಅಷ್ಟು ಕೊಡ್ತಾ ಇದ್ದಾರೆ. ನಾವು ಪ್ರತಿ ಸಲನೂ ನಮಗೆ ಪ್ರೀಮಿಯಂ ಚಾರ್ಜಸ್ಸು ಏನೂ ಬೇಡ, ಇಲ್ಲ ಇನ್ಸೆಂಟಿವ್ನು ಕೇಳ್ತಾ ಇಲ್ಲ ಅವ್ರನ್ನ. ನಾವು ಕೇಳ್ತಾ ಇರೋದು ಏನು ಅಂದರೆ ಗೌರ್ಮೆಂಟಿಂದ ನಿಗದಿ ಆಗಿರೋ ಅಮೌಂಟ್ ಮಾತ್ರ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇವರು ಆ್ಯಪಲ್ಲಿ ನಂಬರ್ 1 ಅಂತ ಇರಬೇಕು ಅಂತ ಇರೋದಕ್ಕೆ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಗೌರ್ಮೆಂಟಿಂದ ನಿಗದಿ ಆಗಿರೋ ಅಮೌಂಟ್ಗಿಂತ ಕಮ್ಮಿ ಕೊಡ್ತಾ ಇದ್ದಾರೆ. ಅವರು ನಂಬರ್ 1 ಓಲಾ ರ್ಯಾಪಿಡೋಗಿಂತ ಪ್ಯಾಸೆಂಜರ್ಗಳು ನಮ್ಮ ಆ್ಯಪ್ನ ಯೂಸ್ ಮಾಡಬೇಕು ಅಂತ ಅವರು ಆ ಥರ ಮಾಡಿ ನಮಗೆ ಆದಷ್ಟು ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ಸರ್, ನಡೀತಾ ಇಲ್ಲ ಸರ್.
ರೂಪೇಶ್ ಅವರೇ ಹಲೋ ರೂಪೇಶ್ ಅವರೇ, ರೈಟ್ ನ್ಯೂಸಿಂದ ಮಾತಾಡೋದು.
ಹಾಂ ಸರ್, ಹೇಳಿ ಸರ್.
ಓಕೆ, ಈಗ ನಾನು ಬೆಳಗ್ಗೆ ನಿಮ್ಮ ಜೊತೆ ಮಾತಾಡಿದೆ, ಆಟೋ ಡ್ರೈವರ್ಗೆ ಊಬರಲ್ಲಿ ಕರೆಕ್ಟ್ 14 ರೂಪಾಯಿ ಬರ್ತಾ ಇದೆ ಅಂತ ನಾನು ಹೇಳಿದ್ರಿ ನೀವು.
ಹೌದು ಹೌದು ಹೌದು.
ಹೌದು, ಈಗ ಎಲ್ಲರಿಗೂ ಬರ್ತಾ ಇದೆಯಾ ಅದು 14 ರೂಪಾಯಿ?
ಸರ್, ನನಗೆ ಅವ್ರು ಅಪ್ಡೇಟ್ ಕೊಡೋದು ಆಲ್ಮೋಸ್ಟ್ ಎಲ್ಲರಿಗೂ ಬರ್ತದೆ. ಬಟ್ ಪ್ಲಸ್ ನಾನು ಇಲ್ಲಿ ಇವತ್ತು ನೀವು ಫೋನ್ ಮಾಡಿದ್ಮೇಲೆ 4ರಿಂದ 5 ಡ್ರೈವರ್ ಹತ್ರ ನಾನು ಚೆಕ್ ಮಾಡಿದೆ.
ಹಾಂ ಹಾಂ,
ಈ ಲಾಂಗ್ ಟ್ರಿಪ್ ಬಂದು 13 ರುಪೀಸ್ 75 ಪೈಸಾ ತನಕ ಬರ್ತಾ ಇದೆ. ಲಾಂಗ್ ಮೀನ್ಸ್ 7 ಕಿಲೋಮೀಟರ್ 8 ಕಿಲೋಮೀಟರ್ ಹೋಗ್ತಾ ಇದಾರಲ್ಲ,
ಹಾಂ,
ಬರ್ತಾ ಇದೆ. ಶಾರ್ಟ್ ಟ್ರಿಪ್ ಬಂದು 14 ರುಪೀಸ್ 50 ಪೈಸಾ ತನಕನೂ ಬಂದಿದೆ ಇವತ್ತು. ನಾನು ಚೆಕ್ ಮಾಡಿದೆ, ವಿತ್ ಪ್ರೂಫ್ ನಾನು ಚೆಕ್ ಮಾಡಿ.
ಓಕೆ.
ಯಾಕೆಂದ್ರೆ ನಾನು ಫೋನ್ ಮಾಡಿದ್ಮೇಲೆ ನಾನು ಮ್ಯಾನೇಜರ್ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದೆ, ಅವರು ಮೀಟಿಂಗ್ ಅಲ್ಲಿ ಇದೀನಿ ನಾನು ಬ್ಯಾಂಗ್ಳೂರಲ್ಲಿ ಅಂದ್ಬಿಟ್ಟು ಮೇಲ್ ಹಾಕ್ಬಿಟ್ಟು ಬಿಟ್ಟು ಮೆಸೇಜ್ ಹಾಕಿದ್ರೆ ರಿಪ್ಲೈ ಮಾಡಿದ್ರು.
ಹಾಂ ಹಾಂ
ಅದಾದ್ಮೇಲೆ ಯಾವ್ದು ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕೆ ನಾನು ನಿಮ್ಗೊಂದು ನಾನು ಉತ್ತರ ಕೊಟ್ಮೇಲೆ ನಾನು ಒಂದ್ಸರಿ ಚೆಕ್ ಮಾಡ್ಕೊಳ್ಳೋದು ಬೆಟ್ರು ಅನ್ಸ್ತು.
ಓಕೆ ಓಕೆ.
ನಾನು ಚೆಕ್ ಮಾಡಿದೆ ಸರ್, ಅವಾಗ ಬಂದಿದೆ
ಈಗ ಅಲ್ಟಿಮೇಟ್ ಎಷ್ಟು ಬರ್ತಾ ಇದೆ?
ಸರ್. ಅಲ್ಟಿಮೇಟ್ಲಿ 14 ರುಪೀಸ್ 50 ಪೈಸಾ, ಸಾರಿ, 14 ರುಪೀಸ್ ತನಕ ಹತ್ತತ್ರ ಬರ್ತಾ ಇದೆ ಶಾರ್ಟ್ ಟ್ರಿಪ್ಗೆ.
ಹ್ಞೂ. Okay
Short trip. Long trip ಅಲ್ಲಿ 13 ರುಪೀಸ್ 75 ಪೈಸಾ ತನಕ ಬರ್ತಾ ಇದೆ ಸರ್.
ಓಕೆ. ಸೊ ಅದು ಎಲ್ಲರಿಗೂ ಬರ್ತಿದೆಯಾ ಇಲ್ಲ ಯಾರಾದರೂ ಒಬ್ಬೊಬ್ರಿಗೆ ಮಾತ್ರ ಅದು ಸೆಲೆಕ್ಟ್ ಮಾಡಿ ಹಾಕ್ತಿದ್ದಾರಾ ಅಂತ?
ಸರ್, ನಾನು ರ್ಯಾಂಡಮ್ಲಿ ನಮ್ಮ ಆಫೀಸ್ಗೆ ಯಾರು ಬರ್ತಾರೋ ಅವ್ರ ಹತ್ರ ಚೆಕ್ ಮಾಡಿ ಸರ್. ನಾನು ಸೆಲೆಕ್ಟೆಡ್ ಪರ್ಸನ್ಸ್ ಹತ್ರ ಚೆಕ್ ಮಾಡಿಲ್ಲ.
ಓಕೆ
ನಮ್ಮ ಆಫೀಸ್ ವಿಸಿಟ್ ಯಾರು ರ್ಯಾಂಡಮೇ ಆಗೋದಲ್ಲ ಸರ್, ಯಾರನ್ನೂ ನಾವು ಪ್ರಿಫರ್ ಮಾಡಿ ವಿಸಿಟ್ ಹಾಕಕ್ಕಾಗಲ್ಲ.
ಓಕೆ ಓಕೆ ಓಕೆ, ಆಯ್ತು.
ಹ್ಞೂ ಅದರಿಂದ
ಇವಾಗ ಮೈಸೂರಿನಲ್ಲಿ ತುಂಬ ಜನ ಊಬರ್ ಆ್ಯಪ್ನವ್ರು ಇದ್ದಾರೆ.
ಹ್ಞೂ ಹ್ಞೂ ಹೌದು ಸರ್,
ಸೊ ಬಿಸ್ನೆಸ್ ಇಲ್ಲೂ ಮಾಡ್ಕೋಬೇಕು ಅಂದರೆ ನೀವು ಅವ್ರು ಕೇಳಿದ ಡಿಮ್ಯಾಂಡ್ ನೀವು ಕೊಟ್ಟರಾಗ ನಿಮ್ಮದು ಕಸ್ಟಮರ್ಸಾಗ ಅವ್ರು ಆಗ್ತಾರೆ ಅಲ್ವಾ? ಸೊ ಹಾಗಾಗಿ ಮ್ಯಾನೇಜರ್ ಹತ್ರ ಮಾತಾಡಿ.
ಖಂಡಿತ ಸರ್.
ಈಗ ಮ್ಯಾನೇಜರ್ ಸಿಗಲ್ಲ, ಮೀಟಿಂಗಲ್ಲಿ ಇದ್ದಾನೆ ಅಂತಂದರೆ ಅದು ರೀಸನ್ ಅದು.
ಹಾಂ ಹಾಂ
ಆ್ಯಕ್ಚುಲಿ ನನಗೂ ಬೆಳಗಿಂದ ಹತ್ತಾರು ಕೆಲಸಗಳಿತ್ತು, ಪಬ್ಲಿಕ್ ವರ್ಕ್ ನಿಂತಿಲ್ಲ ಅಲ್ವಾ?
ಹೌದು, ಓಕೆ
ಅವರು ಆಟೋ ಡ್ರೈವರ್ಗಳಿಗೋಸ್ಕರನೇ ಅವರು ಬರಬೇಕು.
ಸರ್, ಪಬ್ಲಿಕ್ ವರ್ಕ್ ಇದೆ.
ರೂಪೇಶ್ ಅವರೇ, ಅವ್ರ ಹತ್ರ ಹೇಳಿ. ಯಾಕೆಂದರೆ ಕೆಲವರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಸೊ ನನಗೆ 15 ರೂಪಾಯಿ ಬರ್ತಾ ಇಲ್ಲ ಸರ್ ಅಂತ. ಹಾಗೆ ಪ್ರೀಮಿಯಮ್ ಆ ಥರ ಏನೂ ಬರಲ್ವಾ? ಪ್ಲಾಟ್ಫಾರ್ಮ್ ಚಾರ್ಜಸ್ ಎಲ್ಲ ಅಂತ ಹಾಕೋತಿರಲ್ಲ ಯಾಕೆ?
ಸರ್, ಅದೇನೆ ಪ್ಲಾಟ್ಫಾರ್ಮ್ ಅದೇ ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ಇದೆ. ಊಬರಲ್ಲೂ ಇದೆ, ಓಲಾದಲ್ಲೂ ಇದೆ, ರ್ಯಾಪಿಡೋದಲ್ಲೂ ಇದೆ ಸರ್.
ಓಕೆ,
ಬರೀ ಊಬರ್ ಒಂದರಲ್ಲೇ ಪ್ಲಾಟ್ಫಾರ್ಮ್ ಅಂತಿಲ್ಲ, ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲೂ ಪ್ಲಾಟ್ಫಾರ್ಮ್ ಚಾರ್ಜಸ್ ತಗೋತಾ ಇದೀವಿ.
ನೋ,
ಬಟ್ ನಮ್ದು ಹೈ ಇದೆ, 29 ರುಪೀಸ್ ಇದೆ, ಓಲಾದು 25 ಇದೆ, ರ್ಯಾಪಿಡೋ 24 ಇದೆ.
ಓಕೆ, ಆಯಿತು. ಈಗ ಮ್ಯಾನೇಜರ್ ಹತ್ರ ಮಾತಾಡಿ. ಸೊ 15 ರುಪೀಸ್ಗೆ ಅವ್ರಿಗೆ ಅದನ್ನು ಮಾಡಿಸಿ, ಅನಂತರ ಅವ್ರದ್ದು ಏನು ಡಿಮ್ಯಾಂಡ್ ಇದೋ ಅದನ್ನು ಮ್ಯಾಕ್ಸಿಮಮ್ ಕೂತ್ಕೊಂಡು ಚರ್ಚೆ ಮಾಡಿ. ನನಗೆ ಸ್ವಲ್ಪ ಮ್ಯಾನೇಜರ್ ಹತ್ರ ಕಾಲ್ ಮಾಡಿಸಿ ನನಗೆ, ಇಲ್ಲ ನನ್ನ ನಂಬರ್ ಕೊಡಿ, ನಾನೇ ಮಾಡ್ತೀನಿ.
ಓಕೆ ಸರ್, ಆಯ್ತು ಸರ್. ನಂಬರ್ ನಾನು ಶೇರ್ ಮಾಡಂಗಿಲ್ಲ, ಯಾಕೆ ಅಂದ್ರೆ ಅವ್ರದ್ದು ಏನೇನು ಇರುತ್ತೆ ನಾವು ಶೆಡ್ಯೂಲ್ ಮಾಡಕ್ ಆಗಲ್ಲ.
ಹ್ಞೂ,
ಅವ್ರ ಶೆಡ್ಯೂಲ್ಸೇ ಬೇರೆ ಇರುತ್ತೆ, ಅವ್ರಿಗೆ ಶೆಡ್ಯೂಲ್, ಮೀಟಿಂಗ್ ಶೆಡ್ಯೂಲ್ಸ್ ತುಂಬಾ ಇರುತ್ತೆ ಸರ್.
ಓಕೆ, ಸರಿ, ಓಕೆ ರೂಪೇಶ್, ಓಕೆ
ಅವ್ರು ಅದರಲ್ಲಿ ಇರ್ತಾರೆ. ನಾನು ನಂಬರ್ ಕೊಟ್ಟು ಪ್ರಾಬ್ಲಮ್ ಆದ್ರೆ ಇಶ್ಯೂಸ್ ಆಗುತ್ತೆ ಅದಕ್ಕೋಸ್ಕರ.
ಸರ್. ಆ ಮ್ಯಾನೇಜರು ಬ್ಯುಸಿ ಇದ್ದಾನೆ, ಮ್ಯಾನೇಜರ್ ನಂಬರ್ ಕೊಡೋಕ್ಕಾಗಲ್ಲ ಅಂತ ನಾನು ಹೇಳ್ತಾ ಇದ್ದಾನೆ. ಮ್ಯಾನೇಜರು ಮಾತಾಡಲ್ಲ ಸರ್, ಯಾಕೆ ನಿಯತ್ತಾಗಿದ್ದರೆ ಮಾತಾಡ್ತಿದ್ದ ಅವನು. ಆ್ಯಕ್ಚುಲಿ ಅವ್ನು ತಾಕತ್ತಿನ ಇದ್ದಾಗ ಮಾತಾಡ್ತಿದ್ದ. ಎಲ್ಲೋ ಕೂತ್ಕೊಂಡು ದುಡ್ಡು ಹೊಡೆದು ಇನ್ಯಾವನು ರಾಜಕಾರಣಿಗೆ ಒಂದಷ್ಟು ಕೊಟ್ಟು ಬಾಯಿ ಮುಚ್ಚಿ ಪೊಲೀಸವನ್ನ ಕೊಂಡ್ಕೊಂಬಿಟ್ಟು ನಿಮ್ಮನ್ನೆಲ್ಲ ಬೀದಿಗೆ ಬಿಟ್ಟರೆ ಅವ್ರುಗಳು. ಓಕೆನಾ? ನಾವು ಕಳ್ಳರನ್ನಾಗಲಿ ಓಟ್ ಹಾಕ್ಬಿಟ್ಟು ಕಳ್ಳರನ್ನ ಗೆಲ್ಲಿಸ್ಬಿಟ್ಟು ಇವತ್ತು ಅವ್ರ ಹತ್ರ ನ್ಯಾಯ ಕೇಳಕ್ಕೆ ಹೋದರೆ ಅದು ಹಿಂಗೇನೆ ಆಗೋದು. ಆಟೋದವರಲ್ಲಿ ಒಗ್ಗಟ್ಟಾದರೆ ಸಾಕು, ನಾವು ಬೇಕಾದ್ರೆ ಸಪೋರ್ಟ್ ಮಾಡ್ತೇವೆ. ಆಟೋದವ್ರು ಇಲ್ಲ ಅವ್ನು ಕಂಡ್ರೆ ಇವನಾಗಲ್ಲ, ಇವ್ನು ಕಂಡ್ರೆ ಅವನಾಗಲ್ಲ, ನೀನು ಅನ್ಇನ್ಸ್ಟಾಲ್ ಮಾಡ್ದೆ ನಾನು ಇನ್ಸ್ಟಾಲ್ ಮಾಡ್ಕೊಂಡು ಹೊಡಿತೀನಿ ಬಿಡು ಅಂತ ಆದರೆ ಇದು ಯಾವ ಕಾರಣಕ್ಕೂ ಉದ್ಧಾರ ಆಗಲ್ಲ. ಊಬರ್ ಕಂಪ್ನಿಯವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಜವಾಬ್ದಾರಿ ಇದ್ದರೆ, ನಿಮ್ಗೆ ರೆಸ್ಪಾನ್ಸಿಬಲ್ ಇದ್ದರೆ ಈ ಆಟೋದವ್ರಿಗೆ ಮತ್ತೆ ನಿಮ್ಮನ್ನು ಎಲ್ಲ ಏನೇನು ಆನ್ ಆಗಿದೆ ಏನು ಊಬರ್ ಆ್ಯಪ್ಗಳು ಅದನ್ನು ಅನ್ಇನ್ಸ್ಟಾಲ್ ಮಾಡಿಸ್ತೀನಿ. ಆಟೋದವ್ರಿಗೆ ಏನು ಕೊಡಬೇಕು, 15 ರೂಪಾಯಿ ಏನು ಮಾತಾಡಿದ್ರು ಅದನ್ನೇ ಕೊಡಬೇಕು. ಯಾರೋ ಮಾತಾಡ್ತಾ ಹೇಳಿದ್ರು ಆ್ಯಕ್ಚುಲಿ ಸ್ಟಾಪ್ ಮಾಡಿ ನಿಲ್ಸಿರೋದಕ್ಕೂ ಕೂಡ ದುಡ್ಡು ಕಟ್ ಮಾಡ್ಕೊಳ್ತಾ ಇದ್ರೆ ಅಂತ. ಇದು ಯಾವ ರೀತಿಯ ದರೋಡೆ ಇದು ಆ್ಯಕ್ಚುಲಿ. ಇದನ್ನು ಸ್ಟೇಷನ್ ಕಂಪ್ಲೇಂಟ್ ತೊಗೊಂಡೋದ್ರೆ ಕಂಪ್ಲೇಂಟ್ ತೊಗೊಳ್ಳಲ್ಲ ಅವರು, ಯಾಕೆಂದರೆ ಶ್ರೀಮಂತರು ಅವರು. ಹಾಂ, ಹಾಗಾಗಿ ನಾವು ಊಬರ್ ಕಂಪ್ನಿಯವ್ರಿಗೆ ಹೇಳ್ತಾ ಇರೋದು, ಇದನ್ನ ಬೇಗ ಶಾರ್ಟ್ ಔಟ್ ಮಾಡಿ. ಅಲ್ಲಿವರೆಗೂ ಆಟೋದವ್ರು ಯಾರು ಕೂಡ ಇನ್ಸ್ಟಾಲ್ ಮಾಡ್ಕೋಬೇಡಿ. ಹೇಳ್ತೀನಿ, ಇವತ್ತಿಲ್ಲ ನಾಳೆ ಯಾವತ್ತಿದ್ರು ಮತ್ತೆ ನೀವು ಬೀದಿಗೆ ಬಂದೇ ಬರ್ತೀರಾ. ನಿಮ್ಮ ಡಿಮ್ಯಾಂಡ್ ಇದೆ ಅಂತ ಗೊತ್ತಾಗ್ತಿದ್ದಂಗೆ ಮತ್ತೆ ನಿಮ್ಮ ತುಳಿತಾನೆ.
ಇವತ್ತೊಂದು
ಸತ್ಯ ಸರ್,
ಇವತ್ತು 28, 29, ಓಕೆನಾ?
ಜೀವನ ನೋಡಿದ್ರೆ ವರ್ಷಕ್ಕೆ ಕಳ್ಕೋಬೇಕಾಯ್ತದೆ.
ಸತ್ಯ ಸರ್.
ಈಗ ನಾನು ಮೊನ್ನೆ ಸುದ್ದಿ ಮಾಡಿದ ಮೇಲಿಂದ 12ರಿಂದ 13 ರೂಪಾಯಿಗೆ ತಂದಿಟ್ಟಿದ್ದೇನೆ. 15 ರೂಪಾಯಿ ತಂದಿಡಬೇಕು. ಅಲ್ಲಿವರೆಗೂ ನೀವೇನು ಮಾಡಬೇಡಿ. ಅಕಸ್ಮಾತ್ ಹಂಗೆ ಆಯಿತು ಅಂತಂದರೆ ನಮಗಿರೋ ಕಾಂಟ್ಯಾಕ್ಟ್ಸಲ್ಲಿ ಬೇಕಾದ್ರೆ ಒಂದು ಆ್ಯಪ್ನೇ ಡೆವಲಪ್ ಮಾಡಿ ಇವನ್ನ ಸರ್ವಿಸ್ ಮಾಡೋ ಥರ ಕಡೆ ಕೆಲಸ ಮಾಡಿಸ್ಬಲ್ಲಿ. ನಮಗೂ ತಾಕತ್ತಿದೆ ಅದನ್ನು. ಯಾಕೆಂದರೆ ಅದು MLAಗಳಿಗೆ MPಗಳಿಗೆ ತಾಕತ್ತಿಲ್ಲ ಆ್ಯಕ್ಚುಲಿ. ಎಲ್ಲ ಬಂದಿರೋರೆಲ್ಲ ಇಮಿಡಿಯೇಟ್ ದುಡ್ಡು ಮಾಡ್ಕೊಂಡು ಹೋಗಬೇಕು ಅಂತ. ಯಾವನ್ ಕಾಣಿಸ್ತಾ ಇದ್ದಾನೆ ಇವತ್ತು ಎಲೆಕ್ಷನ್ ಆಗಿ 1.5 ವರ್ಷ ಆಯಿತು, ಯಾವನ್ ಕಾಣಿಸ್ತಾ ಇದ್ದಾನೆ ಇಲ್ಲಿ? ಜನಗಳ ಸಮಸ್ಯೆನ ಯಾವನು ಸ್ಪಂದಿಸ್ತಾ ಇದ್ದಾನೆ? ಒಂದು ಅಪ್ಲಿಕೇಶನ್ ಕೊಟ್ಟರೆ ಕಿತ್ತು ಬಿಸಾಕ್ಬಿಟ್ಟು ಹೋಗ್ತಾರೆ. ಎಷ್ಟು ವರ್ಷ ಅಲೀತೀರ ನೀವು ಆಟೋ ಡ್ರೈವರ್ಗಳು? ಜನಗಳ ಹತ್ರ ಬೈಸ್ಕೊತಾನೆ ಇರಬೇಕು. ನಿಮ್ಮ ಹಣೆ ಬರೋನೇ ಇಷ್ಟ ಆಗೋಗ್ಬಿಟ್ಟಿದೆ. ಓಕೆನಾ?
ನಮ್ಮ ನೋಟಾಗಿ ಸರ್ ಸಾಹೇಬ್ರ ಹತ್ರ ಮಾತು ಕೇಳಬೇಕು.
ಎನಿವೇಸ್, ಊಬರ್ ಆ್ಯಪ್ನ ಅನ್ಇನ್ಸ್ಟಾಲ್ ಮಾಡಿ, ಮ್ಯಾನೇಜರು ಇಮ್ಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡಬೇಕು. ಇಲ್ವಾ 15 ರೂಪಾಯಿ ಒಂದೊಂದು ರೂಟ್ಗೆ ಬರಬೇಕು. ಅದು ಆ್ಯಕ್ಚುಲಿ ಲಾಂಗ್ ರೂಟ್ ಯಾವುದು, ಶಾರ್ಟ್ ರೂಟ್ ಯಾವುದು, ಅದಕ್ಕೆ 15 ರೂಪಾಯಿಗೆ ಏನೇನಿದೆ ಕಾನೂನು ಪ್ರಕಾರ ಅದು ಬರಲೇಬೇಕು. ಅಲ್ಲಿವರೆಗೆ ಎಲ್ಲರೂ ಬ್ಯಾನ್ ಮಾಡಿ. ಸೊ ಪರ್ಯಾಯವಾಗಿ ನಾವು ಕೂಡ ಯೋಚನೆ ಮಾಡೋಣ, ಯಾಕೆಂದರೆ ಯಾವತ್ತಿರೋ ಕಾಂಪಿಟೇಟರ್ ಅವರು, ಯೋಚನೆ ಮಾಡೋಣ.
ಸತ್ಯ ಸರ್, ಸತ್ಯ.
20-25 ಸಾವಿರ ಆಟೋಗಳು ಅಂದರೆ ಅವ್ನಿಗೆ ಒಂದು ದಿನಕ್ಕೆ ಎಷ್ಟು ಲಾಸ್ ಆಗುತ್ತೆ?
ಪ್ಯಾಸೆಂಜರ್ಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀವಿ, ನಾವು ಡ್ರೈವರ್ಗಳು ಕಳ್ಳನ ಮಕ್ಕಳಲ್ಲ.
ಮಾಡಬೇಡಿ.
ನಮ್ಮ ನೋಡ ನೋಟ ನೀವು ಕೆಲವರಲ್ಲಿ, ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವರಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನೋಡ ನೋಟ ಚೇಂಜ್ ಮಾಡ್ಕೊಳ್ಳಿ. ನಾವು ಈಗ ಮ್ಯಾಕ್ಸಿಮಮ್ಮು ಒಂದು 5 ಕಿಲೋಮೀಟ್ರಿಗೆ ಅಂದರೆ ಗೌರ್ಮೆಂಟಿಂದ ನಿಗದಿಪಡಿಸಿರೋದು 75 ರೂಪಾಯಿ ಆಗುತ್ತೆ 5 ಕಿಲೋಮೀಟ್ರಿಗೆ. ನೀವು ಹಾಕೋ ನ್ಯಾವಿಗೇಷನಲ್ಲೇ ನಿಮಗೆ ಅಮೌಂಟ್ ತೋರಿಸುತ್ತೆ. ನಾವು ಊಬರ್ ಬುಕ್ ಮಾಡಿದಾಗ ಮೀಟ್ರ್ ಹಾಕ್ತೀವಿ ಅಂದರೆ ನಮ್ಮ ನೋಡ ನೋಟನೇ ಚೇಂಜ್ ಆಗಿದೆ. ದಯವಿಟ್ಟು ನೀವು ಓದಿರೋದು
ನಿಮಗೆ ಬರೋ ದುಡ್ಡನ್ನ ಕಿತ್ಕೊಂಡು ಅವ್ನ ಪ್ರಾಫಿಟ್ ಇಟ್ಕೊಂಡು ಕಸ್ಟಮರ್ಗೆ ಆಫರ್ ಅಂತ ಕೊಡ್ತಾ ಇದ್ದಾನೆ ಅಲ್ವಾ?
ಖಂಡಿತ ಸರ್, ಖಂಡಿತ ಸರ್. ಇನ್ನು ಕೆಲವರು ಪ್ಯಾಸೆಂಜರು ಓದಿರೋದನ್ನ ಡ್ರೈವರ್ಗಳ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ. ಜಸ್ಟ್ 2 ರೂಪಾಯಿಗೆ 2 ರೂಪಾಯಿ ಕಂಪ್ಲೇಂಟ್ ಮಾಡಿ ID lock ಮಾಡಿದ್ದಾರೆ. ನಂದು ಒಂದು ವಾರ ID lock ಮಾಡಿದ್ದಾರೆ ಸರ್.
ಓಕೆ, ಹಿಂಗೆ ಎಲ್ಲರೂ ಅನುಭವಿಸಿರ್ತೀರಲ್ಲ.
ಎಲ್ಲ ಮಿಡ್ ನೈಟಲ್ಲೆಲ್ಲ ನಾವು ಅಲ್ಲ ಸರ್, ಮಿಡ್ ನೈಟಲ್ಲೆಲ್ಲ ಚೇಂಜ್ ಕಾಸು ಇಟ್ಕೊಳ್ಳೋಕ್ಕೆ ನಾವು ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದೀವ ಸರ್? ಯಾವಾಗ 100 ರೂಪಾಯಿ ಕೊಟ್ಟರೆ 98 ರೂಪಾಯಿ ನಿಮ್ಮ ಆಟೋ ಡ್ರೈವರ್ಗಳೆಲ್ಲ ಇಷ್ಟೇ 2-2 ರೂಪಾಯಿ ಅಂತ ಒಬ್ಬೊಬ್ಬರ ಹತ್ರ ವಸೂಲಿ ಮಾಡಿದ್ರೆ ಇವ್ರಿಗೆ ಪ್ಲಾಟ್ಫಾರ್ಮ್ ಫೀಸು ಅಂತ 30 ಹೋಗ್ತಾ ಇದೆಯಲ್ಲ, ಪ್ಯಾಸೆಂಜರ್ಗೆ ಅದೇದು ಕಾಣಿಸ್ತಾ ಇಲ್ಲ. ಅಟ್ಲೀಸ್ಟ್ ಬರೀ 2-2 ರೂಪಾಯಿ ಈ ಚೇಂಜ್ ಇಲ್ಲ ಅಂತ ಹೇಳಿದ್ರೆ ನಾವು ಕೊಟ್ಟರೆ 5 ರೂಪಾಯಿ ಕೆಲವರು ಅದನ್ನೇ ತಗೊಂಡು ಹೋಗ್ತಾ ಇದ್ದಾರೆ ಕೆಲವರಲ್ಲಿ. ನಮ್ಗೆ ಈ ಥರ ಹೇಳಿ ಹೇಳಿ ನಮಗೆ ಬೇಜಾರಾಗ್ಬಿಟ್ಟಿದೆ ಸರ್.
ಈ ಊಬರನ್ನು ಭೂತನ ನಮ್ಮ ಆಟೋ ಡ್ರೈವರ್ಗಳು ಮೈಸೂರಿಂದ ತೆಗೆಯೋದು ಸತ್ಯ. ಪ್ರತಿಯೊಬ್ಬರು ಅನ್ಇನ್ಸ್ಟಾಲ್ ಮಾಡಿ ನಮ್ಮ ಹೋರಾಟಕ್ಕೆ ಸಹಕರಿಸಂಥ ಎಲ್ಲ ಪ್ರತಿ ಡ್ರೈವರ್ಗಳಿಗೂ ಅಭಿನಂದನೆ ಸಲ್ಲಿಸ್ತಾ ಪ್ರತಿಯೊಬ್ಬರು ಅನ್ಇನ್ಸ್ಟಾಲ್ ಮಾಡಿ ಇದು ಆದಷ್ಟು ಬೇಗ ಪರಿಹಾರ ನಾವೇ ಹುಡುಕಬೇಕು. ಮೇಲೆ ಮೇಲೆ ಹತ್ತಿಸ್ತವ್ರು ಅವರೇ, ಅಗ್ರಿಕಲ್ಚರ್ ಆ್ಯಪ್ಗಳೇ, ಕೆಳಗೆ ಬಿಸಾಕಿರೋರು ಅವರೇ. ಮೇಲ್ಗಡೆ ಹತ್ತಿದಾಗ ನೋವಾಗಲಿಲ್ಲ, ಕೆಳಗೆ ಬಿದ್ದಾಗಲೇ ನಮ್ಮ ಡ್ರೈವರ್ಗಳಿಗೆ ನೋವಾಯ್ತಾ ಇರೋದು ಈಗ.
ಎಸ್.
ಇದು wrightnews.